ಇನ್ಮೇಲೆ ಕುಡಿಯೋ ನೀರಿಗೆ ಸಮಸ್ಯೆ ಇಲ್ಲ. ಈ ಕ್ಯಾನಲ್ಲಿ ಆರಾಮಾಗಿ ನೀರು ಕುಡ್ಕೊಂಡು ಹೋಗೋದು, ನೋ ಟೆನ್ಷನ್. ಡೈಲಿ ನೀರಿಗೆ 150 ರೂಪಾಯಿ 200 ರೂಪಾಯಿ ದುಡ್ಡು ಇಡ್ತಾ ಇದ್ವಿ ಇಷ್ಟು ದಿನ.
ಹೌದು.
ಇವಾಗ ಕ್ಯಾನ್ ತಗೊಂಡಿದ್ದು ಒಳ್ಳೇದಾಗೋಯ್ತು. ಗುಂಡಿಗಳಿರೋ ಕಾರಣದಿಂದನೇ ಆಗಿರೋದಂತ ನನ್ನ ಪ್ರಕಾರ ಅನ್ನಿಸ್ತಾ ಐತೆ. ಗಾಡಿನ ಫುಲ್ ದಬಾಕೊಂಬಿಡೈತೆ. ನಮ್ಮ SLR ಗಾಡಿ ಕೂಡ ಸಿಕ್ತು, SLR Benz. ಆ ಮೊನ್ನೆ ಸಿಕ್ಕಿತ್ತಲ್ಲ ಆ ಗಾಡಿ ಅಲ್ಲ, ಇದು ಇನ್ನೊಂದು ಗಾಡಿ. ಅವ್ರದ್ದು ಎರಡು ಗಾಡಿ ಸೇಮ್ ಒಂದೇ ಥರ ಐತೆ. ಗಾಡಿದೊಂದು ಟೈರ್ ಪಂಚರ್ ಆಗೈತೆ ಬ್ಯಾಕ್ ಸೈಡ್ದು. ಹಿಂದೆಗಡೆ ಗಾಡಿದಂತೂ ರೇಡಿಯೇಟ್ರ್ ಬಾಯ್ಲ್ ಆಗೈತೆ ಟೈರು. ಅದಕ್ಕೆ ಚಾಲೆಂಜ್ ಹಾಕಿದ್ದೀನಿ ಗುರು, ಒಡೆದೋಗೋವರೆಗೂ ಟೈರ್ ಹಾಕ್ಸಲ್ಲ. ಅದು ಹೊಡಿಬೇಕು ದರ್ಶನ್ ಬ್ರೋ, ಟೈರ್ ಹಾಕ್ಬೇಕು ನಾವು. ಅದು ಹೊಡಿಬೇಕು, ಟೈರ್ ಹಾಕ್ಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ ಯಾರು ಸಿಗ್ತಾರಂತ, ನಮ್ಮ ಗಣೇಶ್ ಅಣ್ಣವ್ರು ಸಿಕ್ಕಿದ್ರು. ಮತ್ತೆ ಇವಾಗ ಡೈರೆಕ್ಟಾಗಿ ಜೊತೆಗೆ ಹೋಗೋಣ ಅಂತ. ಅಣ್ಣ, ಹೋಗೋಣ ಜೊತೆಗೆ.
ಅಣ್ಣ, ನಿಮ್ಮ ಸ್ಪೀಡಿಗೆ ನಮ್ಮ ಸ್ಪೀಡಿಗೆ ಒಂದಲ್ಲ, ನೀವು ರಾಕೆಟ್, ನಾವು.
ಬ್ರೋ ರಾತ್ರಿ ಫೋನಾಗ ಮಾತಾಡ್ಕೊಂಡ್ ಬಂದ್ವಿ, ಅಣ್ಣ ಡೆಲ್ಲಿ ರಿಂಗ್ ರೋಡ್ಗೆ ಹೋಗೋಷ್ಟೇ ಜೊತೆಗೆ ಸಿಗೋಣ ಅಂತ ಅಂದಿದ್ದಾನೇನೆ.
ನಾ ಮಲ್ಕೊಂಡಿಲ್ಲ ಅಂದ್ರೆ ಎಷ್ಟೊತ್ತಿಗೆ ಹೋಗಿರ್ತಿದ್ದೆ ಒಂದ್ ನೈಟ್ಗೆ ಎಷ್ಟು.
ಅಣ್ಣ ಪಾಪ ಏನು ಮಾಡ್ತೀವಿ, ಒಬ್ಬರೇ ಹೊಡಿಯೋದು ಎಲ್ಲಿ ಹೊಡಿಯೋಕ್ಕಾಗುತ್ತೆ ಗುರು? ಎಷ್ಟು ಕಿಲೋಮೀಟ್ರ್ ಅಂತ ಹೊಡಿತಾರೆ ಹೇಳ್ರಿ. ಹಾಂ, ಇವಾಗ ಒಂದು ಕ್ಯಾನ್ ತೊಗೊಂಬಂದ್ವಿ ಇಲ್ಲೇ, ಈ ಥರದ್ದು ಕ್ಯಾನು ಹೊಸ, ಅದೊಂದು ಕುಡಿಯೋ ನೀರಿಗೋಸ್ಕರ. ಇವಾಗ ತೋರಿಸ್ತೀನಿ ಬನ್ನಿ ಅದನ್ನು. ಎಲ್ಲುಂಟು ಕ್ಯಾನ್. ಇನ್ಮೇಲೆ ಕುಡಿಯೋ ನೀರಿಗೆ ಸಮಸ್ಯೆ ಇಲ್ಲ. ಈ ಕ್ಯಾನಲ್ಲಿ ಆರಾಮಾಗಿ ನೀರು ಕುಡ್ಕೊಂಡು ಹೋಗೋದು, ನೋ ಟೆನ್ಷನ್. ಇದು ನಮ್ಮ ಗಾಡಿ, ಅದು ನಮ್ಮ ಗಣೇಶಣ್ಣನ ಗಾಡಿ. ಅವರು ಹರಿಯಾಣ ಹೊರಟಿದ್ದಾರೆ, VRL ಗಾಡಿ. ಲಾಸ್ಟ್ ಟೈಮ್ ಸಿಕ್ಕಿದ್ರಲ್ಲ ಗುಜರಾತಲ್ಲಿ. ಓ ಬಾಯ್ ಬಾಯ್ ಬಾಯ್, ಹುಷಾರಾಗಿ ಹೋಗ್ರಿ. ಇವಾಗ ನಾವು ಹೋಗೋಣ. ನೋಡಿ 10 ವೀಲ್ ಲಿಫ್ಟ್ ಆಕ್ಸಲ್ ಗಾಡಿ ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ ಗುಜರಾತಾಗ, ಇದೇ ಗಾಡಿ. ಬರ್ರಿ ಇವಾಗ ಇಲ್ಲಿಂದ ಹೊರಡುವ, ನಮ್ಮ ಡ್ಯೂಟಿ ಶುರು. ಇವಾಗ 2 ಗಂಟೆಯಿಂದ ಬೆಳಗ್ಗೆ 7:30ವರೆಗೂ, ನಮ್ಮ 8 ಗಂಟೆ ಇದಾವಲ್ಲ, 8 ಗಂಟೆವರೆಗೂ 6 ಅವರ್ ದರ್ಶನ್ ಬ್ರೋ ಗಾಡಿ ಓಡಿಸ್ಕೊಟ್ಟವ್ರೆ. ಇವಾಗ ಇಲ್ಲಿಂದ ನಾವೊಂದು 6-7 ಅವರ್ ಓಡಿಸ್ಕೊಡೋಣ. ಏನ್ ಬ್ರೋ, ಏನಂತೀರ?
ಎಸ್ ಬ್ರೋ,
ಹೋಗಿ ಮಲ್ಕೊಳ್ಳಿ ಆರಾಮಾಗೆ. ಟಿಫನ್ ಮಾಡಿಬಿಡಲ್ವಾ? ಟಿಫನ್ ಮಾಡಿ ಮಲಗ್ಬಿಡಿ, ಯಾಕಂದ್ರೆ ಮತ್ತೆ ಮಲಗಿ ಎದ್ದು ನಿದ್ದೆ ಆಗಲ್ಲ.
ಮಾಡ್ಕೊಂಡು ಹೋಗುತ್ತೆ, ನಿದ್ದೆ ಆಗಲ್ಲ.
ಟಿಫನ್ ಮಾಡಿ ಮಲಗ್ಬಿಟ್ರೆ ಮಧ್ಯಾಹ್ನ ಊಟಕ್ಕೆ ಎಬ್ರಿಸ್ತೀನಿ 2 ಗಂಟೆ 3 ಗಂಟೆಗೆ. ಅವಾಗ ಶಿಫ್ಟ್ ಚೇಂಜ್ ಮಾಡ್ತೀನಿ. ಬನ್ನಿ, ಇವಾಗ ತಾನೇ ಎದ್ದಿದ್ದು, ಆಗಲೇ ಗಾಡಿ ಓಡಿಸ್ತಾ ಇರೋದು. ನೋ ರೆಸ್ಟ್, ರೆಸ್ಟ್ ಅನ್ನೋ ಪದದ ಅರ್ಥನೇ ಗೊತ್ತಿಲ್ಲ ನಮ್ಗೆ, ಹಂಗಾಗ್ಬಿಟ್ಟೈತೆ ಇವತ್ತು ಈ ಟ್ರಿಪ್ಪು. ಏನ್ರ ಏನಂತೀರ? ಡೆಲ್ಲಿ ಟ್ರಿಪ್ಗಳು ಅಂದರೆ ಹಂಗೇನೆ, ರೆಸ್ಟೇ ಸಿಗಲ್ಲ. ಮಲ್ಕ ಎದ್ದಳು ಗಾಡಿ ಓಡಿಸು, ಮಲ್ಕ ಎದ್ದಳು ಗಾಡಿ ಓಡಿಸು ಅಷ್ಟೇ. ಇದೇ ನೋಡಿ ನಮ್ಮ ಗಣೇಶಣ್ಣನ ಗಾಡಿ ಹಿಂದೆ ಬರುತ್ತೆ.
ಇವತ್ತಿನ ನಮ್ಮ ಟಿಫನ್ನು ಮಸಾಲೆ ರೈಸು. ಹೆಂಗೋ ಒಳ್ಳೆ ಟಿಫನ್ನೇ ಸಿಕ್ತು. ಏನು ಬ್ರೋ, ಚೆನ್ನಾಗೈತಾ ಟೇಸ್ಟು? ಹ್ಞೂ, ತಿನ್ಬೋದಾ?
Okay okay.
Okay okay, super.
ದಾಲ್ ಬರ್ಬೇಕು.
ಬರ್ತದೆ ಬರ್ತದೆ, ಹೇಳಿದ್ದೆ. ಸ್ವಲ್ಪ ದಾಲ್ ಫ್ರೈ ಜೊತೆ ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟು. ತಿನ್ನೋಣ ಬ್ರೋ. ನೀವು ರೈಸೇ ಖಾಲಿ ಮಾಡಿಬಿಟ್ರಿ ದಾಲ್ ಬರೋಷ್ಟೊತ್ತಿಗೆ. ಹೆಂಗೆ ಬ್ರೋ ಹಿಂಗಾದ್ರೆ? ಹ್ಞೂ, ತೊಳಿ, ಹಾಕೊಳ್ಳಿ ಹಾಕೊಳ್ಳಿ ಹಾಕೊಳ್ಳಿ. ಸಖತ್ತು ಬಿಸಿಲು ಹೊಡಿತೈತೆ ಆವಾಗಲೇ. ಟೈಮ್ ಪಿಕಪ್ ಮಾಡೋಕ್ಕಾಗಲ್ಲ ಬಿಸಿಲಲ್ಲಿ. ಹಂಗಾಗಿ ನೈಟ್ ಸರಿಯಾಗಿ ಹೊಡೆದ್ಬಿಟ್ಟಿದ್ದೀವಿ. ಇನ್ನು ಬೇಜಾನ್ ಟೈಮ್ ಆಯ್ತು. ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಾಗ ನಾವು ಮಧ್ಯಾಹ್ನ 2-3 ಗಂಟೆ ಆಗೋಗಿತ್ತು. ಇನ್ನು 4-5 ಅವರ್ ಮುಂಚೆ ಬಂದಿದ್ದೀವಿ. ನೈಟ್ ಹೊಡೆದಾಕಣ, ಡೇ ಆರಾಮಾಗಿ ನಿಧಾನಕ್ಕೆ ಹೋಗೋಣ. ಬಿಸಿಲು ಅಷ್ಟೇ, ಹೆವಿ ಬಿಸಿಲು ಹೊಡಿತೈತೆ. ಸಖತ್ ಅಂದರೆ ಸಖತ್ ಬಿಸಿಲು ಐತೆ. ಹೆಂಗಿದೆ ಬ್ರೋ?
ಭಯಂಕರ ಬಿಸಿಲು ಭಯಂಕರ ಇದೆ.
ಹಾಂ. ಕುಂತಿದ್ದ ಜಾಗ ನೀರು ಬೀಳ್ತಾ ಇದ್ದಾವೆ. ಒಟ್ಟು ಟಿಫನ್ ಅಂತೂ ಹೊಟ್ಟೆ ತುಂಬ ಒಳ್ಳೆ ಟಿಫನ್ ಆಯಿತು. ನಮ್ಮ ಗಣೇಶಣ್ಣ ಕೂಡ ಮುಂದೆ ಹೋಯ್ತು. ನಮಗೆ ನೀರಿಗೆ ಇನ್ಮೇಲೆ ಟೆನ್ಷನ್ ಇಲ್ಲ. ನೋಡಿ ಎಷ್ಟು ಕೋಲ್ಡ್ ವಾಟರ್ ಇವಾಗ ಬಾಟ್ಲಲ್ಲಿ ಇಟ್ಕೊಂಡ್ವಿ. ಸಖತ್ತಾಗಿದ್ದಾವೆ, ಆರಾಮಾಗಿ ಕುಡ್ಕೊಂಡು ಹೋಗೋದು. ಡೈಲಿ ನೀರಿಗೆ 150 ರೂಪಾಯಿ 200 ರೂಪಾಯಿ ದುಡ್ಡು ಇಡ್ತಾ ಇದ್ವಿ ಇಷ್ಟು ದಿನ.
ಹೌದು.
ಇವಾಗ ಕ್ಯಾನ್ ತಗೊಂಡಿದ್ದು ಒಳ್ಳೇದಾಗೋಯ್ತು. ಬನ್ನಿ ಇಲ್ಲಿ ಇಡೋಣ. ವಾಟರ್ ಬಾಟ್ಲ್ ಹೋಲ್ಡ್ರ್ ಐತೆ ಇಲ್ಲಿ, ಸದ್ಯಕ್ಕೆ ಇಲ್ಲೇ ಇಡೋಣ. ಹೋಗೋಣ ಬನ್ನಿ ಇಲ್ಲಿಂದ. ನಾನು ನಮ್ಮ ಗಣೇಶಣ್ಣನ ಜೊತೆಗೆ ಬಂದ್ಬಿಡ್ತೀನೇನೋ ಗೊತ್ತಿಲ್ಲ, ಯಾಕಂದರೆ ರೋಡ್ ಸಿಕ್ಕಾಪಟ್ಟೆ ಹಾಳಾಗೈತೆ ಇಲ್ಲಿ ಮುಂದೆ. ಲಕ್ಕಣ್ಣನಿಂದ ಲೆಫ್ಟ್ ಹೊಡೆದ್ಮೇಲೆ ಸಿಕ್ಕಾಪಟ್ಟೆ ಹಾಳಾಗೋಗೈತೆ, ಗಾಡಿ ಓಡ್ಸೋಕ್ಕೆ ಆಗಲ್ಲ. ಗಣೇಶಣ್ಣನ ಜೊತೆಗೆ 60ರಾಗ ನಿಧಾನಕ್ಕೆ ಹೋಗ್ಬಿಡೋಣ. ನೈಟು ಚಚ್ಚ ಹಾಕಿದ್ರೆ ಆಗುತ್ತೆ. ಅಂಬ್ರ ಮೊನ್ನೆ ಹೊಡೆದಂಗೆ ನೈಟ್ ಹೊಡೆದ್ಬಿಡೋಣ.
ಹಂಗೆ ಮಾಡೋಣ.
ಯಾವುದೋ ಪಾಪ ಗಾಡಿ ಟ್ರಬಲ್ ಆಗ್ಬಿಟ್ಟೈತೆ ನೋಡಿ. 12 ವೀಲ್ ಇಷ್ಟಾಗಲ ಲೋಡ್ ಹಾಕ್ತಾರಲ್ಲ, ಮಿರರ್ ಹೆಂಗ್ ಕಾಣುತ್ತೆ ಇವ್ರಿಗೆ ಅನ್ನೋದು ನನಗೆ ಡೌಟ್ ಐತೆ. ಇವತ್ತಿನವರೆಗೂ ಅದನ್ನ ಯಾರನ್ನ ಕೇಳಿ ಕ್ಲಿಯರ್ ಮಾಡ್ಕೊಬೇಕು. ಕಾಣಿಸುತ್ತಾ ಬ್ರೋ ಅದ್ರಲ್ಲಿ ಮಿರರು? ಹೆಂಗ್ ಓಡಿಸ್ತಾರೆ ಬ್ರೋ ಅವರು? ನಮ್ಗೊಂದ್ ಸೈಡ್ ಮಿರರ್ ಇಲ್ಲ ಅಂದ್ರೆ ಕೈ ಕಟ್ಟಾಕ್ದಂಗೆ ಆಗ್ಬಿಡುತ್ತೆ. ಹೆಂಗ್ ಹೆಂಗ್ ಓಡಿಸ್ತಾರೋ ನೋಡಿ. ಗುಂಡಿಗಳು ಹೆಂಗ್ ಬಿದ್ದಿದಾವೆ ರೋಡಲ್ಲಿ. ಇಲ್ಲಿಂದ ಇನ್ನ ನರಕ ಯಾತನೆ. 300 ಕಿಲೋಮೀಟ್ರು ಇಂಥ ರೋಡಲ್ಲೇ ಹೋಗ್ಬೇಕು. 80 ಹೊಡಿಯೋದಂತೂ ಸುಳ್ಳು ಈ ರೋಡಲ್ಲಿ. 40, 50, 60ರಾಗ ನಿಧಾನಕ್ಕೆ ಹೋಗ್ಬೇಕು. ಇಲ್ಲೇ ಟೈಮ್ ವೇಸ್ಟ್ ಆಗೋದು ನಮ್ಮದು, ಟೈಮ್ ಪಿಕಪ್ ಆಗಲ್ಲ. ಲಾಸ್ಟ್ ಟೈಮ್ ಸ್ವಲ್ಪ 4 ಅವರ್ ಲೇಟಾಗಿ ಬಂದಿದ್ರಿಂದ ತಣ್ಣಗಿತ್ತು ಸಂಜೆ ಹೊತ್ತು, ಹೋಗ್ಬಿಟ್ವಿ. ಈ ಬಿಸಿಲಾಗ ಗಾಡಿ ಓಡ್ಸೋಕ್ಕೆ ಆಗ್ತಾ ಇಲ್ಲ. ರೋಡು ಫುಲ್ ತ್ಯಾಪೆ ತ್ಯಾಪೆ ಇರೋದಕ್ಕೆ ಗಾಡಿ ಸಾಕ್ತಾನೆ ಇಲ್ಲ. ನಮ್ಮ ಗಣೇಶ್ ಅಣ್ಣನ ಜೊತೆಗೇನೆ ಹೋಗ್ತಾ ಇದೀವಿ ನಾವು ನಿಧಾನಕ್ಕೆ. ರೋಡ್ ಸಾಕ್ತಾ ಇಲ್ಲ, ಅದೇ ಸಮಸ್ಯೆ. ಬಾಯ್. ಬನ್ನಿ ಹೋಗೋಣ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಹಂಗೆ. ಹಿಂದೆ ಬರ್ತಾರ ಅವರು. ನೋಡಿ ಈ ತರ ಗುಂಡಿಗಳಿಂದನೇ ಈ ಗಾಡಿ ಹೋಗಿ ದಬಾಕೊಂಡಿರೋದು. ಇಲ್ಲಿ ಹೆಂಗ್ ಆಕ್ಸಿಡೆಂಟ್ ಆಗೈತೆ ನೋಡ್ರಿ. ಕಚ್ಚಾ ಮಾಲ್ ಗಾಡಿ ಯಾವ್ದೋ ಒಂದೇ ಸರಿ ಹೋಗಿ ಎಳ್ದಿದ್ದಾನೆ. ಗುಂಡಿಗಳಿರೋ ಕಾರಣದಿಂದನೇ ಆಗಿರೋದಂತ ನನ್ನ ಪ್ರಕಾರ ಅನ್ನಿಸ್ತಾ ಐತೆ. ಗಾಡಿನ ಫುಲ್ ದಬಾಕೊಂಬಿಡೈತೆ.
ಕೋಸು ಕೋಸು ತುಂಬಿರೋ ಗಾಡಿ, ಕಚ್ಚಾ ಮಾಲ್ ಗಾಡಿ. ಗುಂಡಿಗಳು ಎಷ್ಟು ಬಿದ್ದಿದಾವಂದ್ರೆ ಈ ರೋಡಾಗ ನೋಡಿ, ಇಲ್ಲೇ ಗೊತ್ತಾಗುತ್ತೆ ನಿಮಗೆ. ಒಂದು ಗುಂಡಿ ತಪ್ಸ ಅಷ್ಟೊತ್ತಿಗೆ ಮೂರು ಗುಂಡಿ ಇಳಿಸ್ಬೇಕು, ಆ ಥರ ರೋಡ್. ಏನು ಮಾಡೋಕ್ಕಾಗಲ್ಲ. ಲಲಿತ್ಪುರ್ವರೆಗೂ ಇಷ್ಟೇನೆ, MP full ಹಿಂಗೆ ಐತೆ ರೋಡು. UP entry ಆಗೋವರೆಗೂ ರೋಡ್ ಹಿಂಗೆ ಐತೆ. ರೋಡ್ ಸ್ವಲ್ಪನೂ ಸರಿ ಇಲ್ಲ. ನಮ್ಮ SLR ಗಾಡಿ ಕೂಡ ಸಿಕ್ತು, SLR Benz. ಆ ಮೊನ್ನೆ ಸಿಕ್ಕಿತ್ತಲ್ಲ ಆ ಗಾಡಿ ಅಲ್ಲ, ಇದು ಇನ್ನೊಂದು ಗಾಡಿ. ಅವ್ರದ್ದು ಎರಡು ಗಾಡಿ ಸೇಮ್ ಒಂದೇ ಥರ ಐತೆ. ಇದು ರಿಟರ್ನ್ ಅಲ್ಲಿಂದ ಟೊಮೆಟೊ ತುಂಬ್ಕೊಂಡೋಗಿ ಅಲ್ಲಿಂದ ಕ್ರೇಟ್ ಹಾಕೊಂಬರ್ತಾ ಇರೋದು ವಾಪಸ್. ಇದು ಮತ್ತೆ ಅಲ್ಲಿಗೆ ಹೋಗುತ್ತೆ ಜಕ್ನಳ್ಳಿಗೆ. ಮಾತಾಡ್ಸ್ಕೊಂಡು ಹೋಗೋಣ ಬನ್ನಿ. ನಮ್ಮದು ಅದೇ ಪಾಯಿಂಟ್ಗೆ ಹೋಗೋದು, ಅವ್ರು ರಿಟರ್ನ್ ಬರ್ತಾ ಇರೋದು. ಹಗ್ಗ ಎಲ್ಲ ಫುಲ್ ಲೂಸ್ ಆಗಿದ್ದು, ಹಾಗಾಗಿ ಹಗ್ಗ ಹಾಕಂತ ಇದೀವಿ. ನೋಡಿ, ನಮ್ಮ ಬ್ರದರ್ಸ್ ಹೆಲ್ಪ್ ಮಾಡ್ತಾವ್ರೆ ಇವತ್ತು. ಸಾಕಾ? ಕಟ್ಟೇನಾ? ಸಾಕು, ಕಟ್ಲಾ ಕಟ್ಲಾ? ಇವಾಗ ಅವ್ರಿಗೂ ಬಾಯ್ ಮಾಡ್ಬಿಟ್ಟು ಇಲ್ಲಿಂದ ಹೊರಡೋ ಟೈಮು. ಬಾಯ್ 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 ಬಾಯ್. ಬನ್ನಿ, ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ. ಗಣೇಶಣ್ಣ ಮುಂದೆ ಹೋಗ್ಬಿಡ್ತು, ನಮ್ಮನ್ನ ಓವರ್ಟೇಕ್ ಮಾಡಿ ಮುಂದೆ ಹೋಗ್ಬಿಟ್ರು. ಇಬ್ರು ಜೊತೆಗೆ ಹಿಂದೆ ಮುಂದೆ ಹಿಂದೆ ಮುಂದೆನೆ ಹೋಗ್ತಾ ಇದೀವಿ. ಈ ರೋಡಲ್ಲಿ ಜಾಸ್ತಿ ಜೋರಾಗಿ ಹೊಡಿಯೋಕ್ಕಾಗಲ್ಲ, ಹಾಗಾಗಿ ಆರಾಮಾಗಿ ಹೋಗೋಣ ಬನ್ನಿ, ಏನು ಅರ್ಜೆಂಟ್ ಏನಿಲ್ಲ. ಯಾವ ರೇಂಜಿಗೆ ಬಿಸಿಲೈತಂದರೆ ದೇವ್ರಣ ಗೊತ್ತಾಗ್ತಾ ಇಲ್ಲ. ನಮ್ಮ ಗಾಡಿದು ಒಂದು ಟೈರ್ ಪಂಚರ್ ಆಗೈತೆ ಬ್ಯಾಕ್ ಸೈಡ್ದು. ಹಿಂದೆಗಡೆ ಗಾಡಿದಂತೂ ರೇಡಿಯೇಟ್ರ್ ಬಾಯ್ಲ್ ಆಗೈತೆ. ನಮ್ಮ ಗಾಡಿದು ಏರ್ ಬಂದಿರೋ ಟೈರು ಹೊಗೆ ಹಾಕೊಂಡಂಗೆ ಐತೆ. ನೋಡೋಣ ಹೋಗಿ. ಟೈರ್ ಹೊಡೆದೋದಂಗಿಲ್ಲ, ಬರೀ ಪಂಚರ್ ಆದಂಗೆ ಐತೆ. ಇಲ್ಲೇ ಪಂಚರ್ ಅಂಗಡಿ ಐತೆ ಮುಂದೆ, ಹೋಗಿ ಹಾಕ್ಸನ್ ಬನ್ನಿ. ನಮ್ಗೆ ಆಲ್ರೆಡಿ ಟೈರ್ ಮೇಲೆ ನಂಬಿಕೆ ಇಲ್ದಿದ್ದ ಕಾರಣದಿಂದನೇ ವುಡ್ ಪೀಸ್ ಕೂಡ ಮನೆಯಿಂದನೇ ತೊಗೊಂಬಂದು ರೆಡಿ ಇಟ್ಕೊಂಡಿದ್ವಿ. ಗಾಡಿಲೇ ಇತ್ತದು, ರೋಡಲ್ಲೆಲ್ಲ ಏನಾನ ಆದರೆ ಹಾಕೋಣ ಅಂತ. ನೋಡಿ, ಇದೇ ಕಲ್ಲೇ ಪಂಚರ್ ಮಾಡಿರೋದು ನಮ್ಮ ಗಾಡಿನ. ನೋಡಿ ಯಾವ ಥರ ಐತೆ ಕಲ್ಲು ಅಂತ. ಅದು ಸಖತ್ತು ಡೇಂಜರಸ್ ಆಗೈತೆ ನೋಡೋಕೆ. ನೋಡಿ, ಅದೇ ಕಲ್ಲಿಂದನೇ ನಮ್ಮ ಗಾಡಿ ಟೈರ್ ಪಂಚರ್ ಆಗಿರೋದು ಇವತ್ತು. ನೋಡಿ ಎಷ್ಟು ದಪ್ಪ ಐತೆ ಕಲ್ಲು. ಈ ಬಿಸಿಲುಗಾಲ ಬಂದರೆ ಟೈರ್ಗೂ ಟ್ಯೂಬ್ಗೂ ದುಡ್ಡು ಹಾಕೋಕ್ಕಾಗಲ್ಲ ಗುರು, ಏನು ಮಾಡ್ತೀರಾ? ಹಾಂ, ಮತ್ತೆ ಇದೊಂದು ಟ್ಯೂಬ್ ಹೊಗೆ ಹಾಕೊಂಡೈತೆ. ಏನು ಮಾಡೋದು ಶಿವ ಹೇಳಿ ಬ್ರೋ.
ಸೆಕೆಂಡ್ಗೆ ಅಷ್ಟು ರೇಟ್ ಹೇಳ್ತಾನಲ್ಲ ಬ್ರೋ.
ಓ, 1000 ರೂಪಾಯಿ ಅಂತೆ, 800 ರೂಪಾಯಿಗೆ ಡೀಲ್ ಮಾಡಿದ್ದೀವಿ ಸೆಕೆಂಡ್ಸ್ ಟ್ಯೂಬ್ನ. ಚೆನ್ನಾಗೈತೆ ಅದು, ಒಂದೇ ಪಂಚರ್ ಆಗಿರೋದು ಬ್ರಿಸ್ಟೊಂದು, ಹಾಗಾಗಿ ಪರವಾಗಿಲ್ಲ ಅಂತ ತೊಗೊಂಡಿದ್ದೆ ಅಷ್ಟೇ, ಇಲ್ಲ ಅಂತ ಅಂತ ಇರಲಿಲ್ಲ. ಒಳ್ಳೆ ಕೂಲರ್ ಹಾಕಿದಾನಣ್ಣ, ಓಪನ್ AC, ತಣ್ಣಗೆ ಗಾಳಿ ಬರ್ತೈತೆ. ಸುಮ್ಮನೆ ಕುಂತಿದ್ದೀವಿ ಇಬ್ಬರು. ಈ ಬಿಸಿಲಲ್ಲೂ ಟೀ ಕುಡಿಬೇಕಾ ಬ್ರೋ?
ಇವಾಗಿದ್ನಲ್ಲ ಬ್ರೋ.
ಹಂಗೆ ಫ್ರೆಶ್ ಆಗಕ್ಕೆ ನಡೀತದೆ ಬ್ರೋ ನಿಮ್ಮದು. ಪಂಚರ್ ಆಗ್ಬಿಟ್ರೆ ತಲೆ ಕೆಟ್ಟ ಕೆರ ಹಿಡ್ದೋಗ್ಬಿಡ್ತದೆ ಗಾಡಿ. ನಮ್ಮ ಗಾಡಿ ಡಿಪಾರ್ಟ್ಮೆಂಟಾಗ ಒಂದು ಬೇಜಾರಾಗೋದು ಎರಡೇ ವಿಚಾರಕ್ಕೆ, ಒಂದು ತಾಟ್ಪಲ್ ಹಾಕೋಕ್ಕೆ, ಎರಡನೇ ಪಂಚರ್ ಹಾಕ್ಸೋಕ್ಕೆ. ಪಂಚರ್ ಆದಾಗ ಜಾಕ್ ಎತ್ತಿ ಟೈರ್ ಹೊರಗೆ ತೆಗೆದು ಕೊಡೋಷ್ಟೊತ್ತಿಗೆ ಎಲ್ಲ ಅರ್ಧೋಗ್ಬಿಡ್ತದೆ. ಏನು ಮಾಡೋದಲ್ಲ, ಪ್ಯಾಂಟು ಸದ್ಯಕ್ಕೆ ಅರ್ಧೇ ಹೋಯ್ತ್ರಿ ಎಲ್ಲ.
ಅದನ್ನೆಲ್ಲ ತೋರ್ಸೋಕ್ಕಾಗಲ್ಲ. ಬನ್ನಿ, ಈಗ ಟೈರ್ ಫಿಟ್ ಮಾಡ್ಸೋಣ. ಸ್ವಲ್ಪ ಅದು ಏರ್ ಬಂದಿರೋ ಟೈರು, ಅದಕ್ಕೆ ಚಾಲೆಂಜ್ ಹಾಕಿದ್ದೀನಿ ಗುರು, ಒಡೆದೋಗೋವರೆಗೂ ಟೈರ್ ಹಾಕ್ಸಲ್ಲ. ಅದು ಹೊಡಿಬೇಕು ದರ್ಶನ್ ಬ್ರೋ, ಟೈರ್ ಹಾಕ್ಬೇಕು ನಾವು. ಅದು ಹೊಡಿಬೇಕು, ಟೈರ್ ಹಾಕ್ಬೇಕು. ಅದು ಒಡೆದೋಗ್ಲೇಬೇಕದು. ಮೂರು ಹತ್ರ ನಾಲ್ಕು ಹತ್ರ ಏರ್ ಬಂದೈತಿ ಇದು. ಒಡೆದೋಗೋವರೆಗಂತೂ ಟೈರ್ ಯಾವುದೇ ಕಾರಣಕ್ಕೆ ಹಾಕ್ಸಲ್ಲ. ಹೊಡೀಲಿ, ಅವತ್ತೇ ಟೈರ್ ಹಾಕ್ಸೋಣ. ಟೈರ್ದು ಕೆಲಸ ಎಲ್ಲ ಮುಗೀತು, ಫಿಟ್ ಮಾಡಿದ್ದೆಲ್ಲ ಆಯಿತು. ಇವಾಗ ಇಲ್ಲೇ ತೊಟ್ಟಿ ಬೇರೆ ಐತೆ. ನಮ್ಮ ಅದೃಷ್ಟಕ್ಕೆ ಎಲ್ಲಿ ಪಂಚರ್ ಆಗುತ್ತೆ ಅಲ್ಲೇ ತೊಟ್ಟಿ ಸಿಗುತ್ತೆ. ಸ್ನಾನ ಮಾಡ್ಕೊಂಡು ಹೋಗಬೇಕು. ನೋಡಿರಿ, ನಮ್ಮ ಗೆಟಪ್ಪು ಸೆಟಪ್ ಹೆಂಗಾಗೋಯ್ತೆ. ಕೆಳಗೆ ತೂರು ಹೊರಗೆ ಬರೋ ಅಷ್ಟೊತ್ತಿಗೆ ಬಟ್ಟೆ ಗಿಟ್ಟೆ ಎಲ್ಲ ಗಲೀಜಾಗಿ ಹೋಗ್ತವೆ. ಸ್ನಾನ ಮಾಡಿಲ್ಲ ಅಂದರೆ ಬದುಕೋಕ್ಕೆ ಆಗಲ್ಲ ಅಂದ್ಕೊಂಬಿಡಿ. ಅಣ್ಣಗೆ ಬಿಲ್ ಪೇ ಮಾಡಿ ಹೋಗೋಣ ಬನ್ನಿ. ಬಿಲ್ ಕೊಟ್ಬಿಟ್ರೆ ಟೆನ್ಷನ್ ಕಮ್ಮಿ ಆಗ್ಬಿಡುತ್ತೆ. ಲಾಸ್ಟ್ ಟ್ರಿಪ್ಪು ಅಷ್ಟೇ, ಟೈರ್ ಪಂಚರ್ ಆಯಿತು. ಟೈರ್ ಪಂಚರ್ ಆಗಿ ಟೈರ್ ಪಂಚರ್ ಎಲ್ಲ ಹಾಕ್ಸ್ಕೊಂಡು ಸ್ನಾನ ಮಾಡ್ಕೊಂಬಂದ್ವಿ. ಇವಾಗೂ ಅಷ್ಟೇ, ಟೈರ್ ಪಂಚರ್ ಆಯಿತು. ಟೈರ್ ಎಲ್ಲ ರೆಡಿ ಮಾಡಿಸ್ಕೊಂಡು ಸ್ನಾನ ಮಾಡ್ಕೊಂಬಂದ್ವಿ, ಫ್ರೆಶ್ ಆಗೋದ್ವಿ. ಕೆಲವ್ರು ಅಂತಾರೆ ಡ್ರೈವರ್ಗಳಂದರೆ ವಾರಗಟ್ಲೆ ಸ್ನಾನ ಮಾಡಲ್ಲ, ಅವೆಲ್ಲ ಮಾತಾಡ್ತಾರೆ. ಬಟ್ ನಮ್ದು ಹಂಗೆಲ್ಲ ಇಲ್ಲ ಗುರು. ಒಂದಿನ ಮ್ಯಾಕ್ಸಿಮಮ್, ಒಂದಿನ ಬಿಟ್ಟು ಒಂದಿನ ಅಂತೂ ಮಾಡಿಲ್ಲ ಅಂದರೆ ಇರೋಕ್ಕೆ ಆಗಲ್ಲ, ನಮಗೆ ಆಗಲ್ಲ. ಫಸ್ಟ್ ಆಫ್ ಆಲ್ ಗಾಡೀಲಿ ಜನಗಳು ಆ ಥರ ತಿಳ್ಕೊಂಬಿಡ್ತಾರೆ, ಎಲ್ಲರೂ ಒಂದೇ ಥರ ಇರ್ತಾರೆ ಅಂದರೆ. ಬಟ್ ನಮಗಂತೂ ಒಂದು ದಿನ ಅಷ್ಟೇ ಮ್ಯಾಕ್ಸಿಮಮ್. ಮೊನ್ನೆ ಬೆಳಗ್ಗೆ ಮನೇಲಿ ಸ್ನಾನ ಮಾಡ್ಕೊಂಬಂದಿದ್ದು, ನಿನ್ನೆ ಒಂದಿನ ಇಲ್ಲ. ಗಾಡಿ ರನ್ನಿಂಗ್ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ಎರಡೆರಡು ಮೂರು ಮೂರು ದಿನ ಆಗೋಗುತ್ತೆ. ಡ್ರೈವಿಂಗ್ ಲೈಫೇ ಅಷ್ಟು, ಎಲ್ಲ ತ್ಯಾಗ ಮಾಡಬೇಕು. ಸ್ವಲ್ಪ ದಿನಗಳು ಏನೂ ಮಾಡೋಂಗಿಲ್ಲ. ಏನ್ರ?
ಎಲ್ಲ ಬೆರಳು ಒಂದೇ ಥರ ಇರಲ್ಲ.
ಬನ್ನಿ, ಇವಾಗ ಇಲ್ಲಿಂದ ಹೋಗಿ ಊಟ ಮಾಡ್ಕೊಂಬರೋಣ. ಹಿಂದೆನೇ ಹೋಟ್ಲ್ ಐತೆ. ಡ್ಯೂಟಿ ಚೇಂಜ್ ಆಗುತ್ತೆ, ಮತ್ತೆ ಮಕ್ಕಂಡ್ರೆ ಎದ್ದೇಳಕ್ಕಾಗಲ್ಲ ಊಟಕ್ಕೆ. ಆಲ್ರೆಡಿ ಟೈಮ್ ಕೂಡ 3 ಗಂಟೆ ಆಗ್ತೈತೆ. ಹೋಗೋಣ ಬನ್ನಿ. ಪಾಪ ಇನ್ನೊಂದು ಗಾಡಿ ಯಾವುದೋ ಪಂಚರ್ ಆಗಿ ಬಂದೈತೆ, ಅವ್ರದ್ದು ಪಂಚರ್ ಹಾಕ್ಸ್ಕೊಂತವ್ರು ನೋಡಿ, ಟೈರ್ ಬಿಚ್ಚಿ ಹಾಕಿದ್ದಾರೆ. ಇವತ್ತಿನ ನಮ್ಮ ಮಧ್ಯಾಹ್ನದ ಊಟ ಬಂದು ಅಂಡ ಕರಿ ರೋಟಿ ತೊಗೊಂಡಿದ್ದೀವಿ. ಅಂಡ ಕರಿ ಸೂಪರ್ ಆಗೈತೆ. ಎರಡೆರಡು ರೋಟಿ ತಿನ್ಕೊಂಡು ಹೋಗೋಣ. ರೈಸು ತಿನ್ನಬೇಕು, ನೋಡೋಣ. ಇದು ಸಿಕ್ಕರೆ ತಿನ್ನೋದು, ಇಲ್ಲಾಂದ್ರೆ ಇಲ್ಲ. ಇಲ್ಲಿ ಗ್ಯಾರಂಟಿ ಇರಲ್ಲ ರೈಸ್ ಸಿಗುತ್ತೆ ಇಲ್ಲ ಅಂತ. ಬರೀ ಅಂಡ ಕರಿ ರೋಟಿ ಅಷ್ಟೇ. ಇಲ್ಲೇ ಹಿಂದೆ ಏನು ಹೋಟ್ಲು ಕಾಣುತ್ತೆ, ಇದು ಹೋಟ್ಲಲ್ಲಿ ಊಟ ಮಾಡ್ಕೊಂಡ್ ಬಂದಿದ್ದು. ಸತತವಾಗಿ 2 ಅವರ್ ಆಯಿತು ಇಲ್ಲಿಂದ ಹೊರಡೋಷ್ಟೊತ್ತಿಗೆ. Bro lock 2 hour bro, 2 hour ಆಯ್ತು ಇಲ್ಲಿ ನಿಲ್ಲಿಸಿ.
2 ಅವರ್ ಆಯ್ತು.
ಹ್ಞೂ, ಹೊರಡೋಣ ಬನ್ನಿ. ಇಲ್ಲಿಂದ ಇವಾಗ ನಾನ್ ಸ್ಟಾಪ್ ಹೋಗೋಣ. ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಓಡಿಸಿ ಬ್ರೋ ಅಷ್ಟೇ. ಆಮೇಲೆ ನೋಡ್ಕೊಳ್ಳೋಣ. ಪಂಚರ್ ಅಂಗಡಿ ಅಣ್ಣ ಪಾಪ ಚೆನ್ನಾಗಿ ಕೆಲಸ ಮಾಡಿಕೊಡ್ತು, ಅವ್ರಿಗೂ ಒಂದು thanks. ಇಲ್ಲಿದ್ದಾನೆ. ಕರೆಕ್ಟಾಗಿ ಇವಾಗ ಎಲ್ಲಪ್ಪ ಇದ್ದೀವಿ ಅಂದರೆ ಸಾಗರ್ ಬೈಪಾಸಲ್ಲಿ ಇದ್ದೀವಿ. ಸಾಗರ್ ಬೈಪಾಸಲ್ಲಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೀವಿ. ದರ್ಶನ್ ಬ್ರೋ ಗಾಡಿ ಓಡಿಸ್ತವ್ರೆ. 2 ಅವರ್ ಆಯಿತು ವೀಡಿಯೋ ಎಡಿಟ್ ಮಾಡೋಕ್ಕೆ. 3:30ಗೆ ಅಲ್ವಾ ಬ್ರೋ ಊಟ ಮಾಡಿಬಿಟ್ಟಿದ್ದು? 5:30 ಆಯ್ತು. ಕರೆಕ್ಟಾಗಿ ಟೈಮ್ ನೋಡಿ, 5:25. 2 ಅವರ್ ಮಲಗಿಲ್ಲ, ಬರೀ ಕುತ್ಕೊಂಡು ವೀಡಿಯೋ ಎಡಿಟ್ ಮಾಡಿದ್ದಾಯಿತು. ಇವಾಗ ಮಲ್ಗೋ ಟೈಮ್ ನಮ್ಮದು. ಇಲ್ಲೇನೋ ರೋಡ್ ಕನ್ಸ್ಟ್ರಕ್ಷನ್ ನಡೀತೈತೆ ಅನಿಸುತ್ತೆ, ಹಾಗಾಗಿ ಒನ್ ವೇ ಮಾಡಿದ್ದಾರೆ. ಆ ಕಡೆಯಿಂದ ಹೆವಿ ಗಾಡಿಗಳು ಬರ್ತಾ ಇದ್ದಾವೆ. ಓವರ್ಟೇಕ್ ಮಾಡೋಕೆ ಟೈಮೇ ಸಿಗ್ತಾ ಇಲ್ಲ. ಏನು ಬ್ರೋ, ರೋಡ್ ಹೆಂಗಿದೆ? ರೋಡ್ ಹೆಂಗಿದೆ? ರೋಡು
ನೋಡಿ.
ರೋಡ್ ಅಂತೂ ನಿಜವಾಗ್ಲೂ MP ಒಳಗೆ ಫುಲ್ಲು A to Z ರೋಡೇ ಸರಿ ಇಲ್ಲ ಅನ್ಕೊಂಬಿಡಿ. MP border entry ಆದಾಗಿಂದ ಎಕ್ಸಿಟ್ ಆಗೋವರೆಗೂ ಸರಿ ಇಲ್ಲ. ಸಾಗರ್ ಬಿಟ್ಟು ನೆಕ್ಸ್ಟ್ ಇವಾಗ ಲಲಿತ್ಪುರ ಎಂಟ್ರಿ ಆಗ್ತೀವಲ್ಲ, ಅಲ್ಲಿಂದ ಚೆನ್ನಾಗಿದೆ ರೋಡು.
ಓವರ್ಟೇಕ್ ಮಾಡೋಣ ಅಂತ ಹೋಗ್ತೀನಿ, ಆಪೋಸಿಟ್ ಗಾಡಿ ಬರುತ್ತೆ. ಇಲ್ಲ ಅಂದ್ರೆ ಇಲ್ಲೇನೋ ಹಳ್ಳ ದಿನ ಬಂದ್ಬಿಡ್ತದೆ.
ನೋಡಿ ಎಷ್ಟು ದಿನ ಹಳ್ಳ ದಿನ ಇದಾವೆ ನೋಡಿ ಇಲ್ಲಿ, ಕ್ಲೀನಾಗಿ ಅಬ್ಸರ್ವ್ ಮಾಡಿ. ದಡ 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 ಅಂತದೆ ಬ್ರೋ ಈ ರೋಡಾಗ ಗಾಡಿ ಓಡ್ಸಕ್ಕೆ. ನೋಡಿ ನೋಡಿ ನೋಡಿ, ಏನು ಮಾಡಂಗಿಲ್ಲ, MP ರೋಡೇ ಅಷ್ಟು. ಸದ್ಯಕ್ಕೆ MP RTO border ತೆಗ್ದಿರೋದು ನಮ್ಗೊಂದು ಒಳ್ಳೆ ಖುಷಿ ವಿಚಾರ. ಏನ್ ಬ್ರೋ, ಅವ್ರು ಲಂಚ ಕೊಟ್ಟಿಂತ ರೋಡಾಗ ಹೋಗ್ಬೇಕಂದ್ರೆ ಹೊಟ್ಟೆ ಉರಿ ಅದು. ಇವಾಗ ಏನಿಲ್ಲ. ಓಪ್ಪ ಬನ್ನಿ, ಇವಾಗ ಇಲ್ಲಿಂದ ಝಾನ್ಸಿ ಎಲ್ಲ ಪಾಸ್ ಮಾಡ್ಕೊಂಡು ನಮ್ಮ ದರ್ಶನ್ ಬ್ರೋ ಹೋಗ್ತಾರೆ. ಯಾರು ಅವನು?
ಯಾರಿಗೊತ್ತು.
ಅಯ್ಯೋ ಅಯ್ಯೋ, ಅವಾಗ ಅವಾಗ ಒಳ್ಳೆ ತರಲೆ ಮಾಡ್ತೀರಪ್ಪ. ಇವ್ರು ನೋಡಿ ಬ್ರೋ, ಗಾಡಿ ಸಿಗಾಕೊಂಡ್ರ ಕೆಸರಿಗೆ. ಅಷ್ಟತ್ತ ಯಾಕೆ ಹೋಗ್ಬೇಕು ಬ್ರೋ, ಇಲ್ಲೆಲ್ಲ ನಿಲ್ಸೋದ್ ಜಾಗ ಇಲ್ಲ ಅಂತಾರ. ಅಯ್ಯ ಥು. ಸಿಗಾಕೊಂಡ್ರೆ ನೋಡಿ ಅದು ಗಾಡಿ, ಏನು ಮಾಡೋಕ್ಕಾಗಲ್ಲ ಬ್ರೋ. ಓ ಗುಂಡಿ ಬ್ರೋ ದೊಡ್ಡದಾಗಿದೆ, ಗಾಡಿನೇ ಮಲ್ಕೊಂಡ್ ಮಲ್ಕೊಂಡ್ ಎದ್ದೇಳ್ತದೆ bro. Okay bro, good night. ನಿದ್ದೆ ಬಂದು ಎಬ್ರಿಸಿ, ಒಂದು ಊಟಕ್ಕೆ ಎಬ್ರಿಸಿ ಒಂದು 10, 10:30ಗೆ.
Good night bro, tata, bye bye. Okay,
ಅಲ್ಲಿವರೆಗೂ ಎದ್ದೇಳಲ್ಲ. Good night.
ಆರಾಮಾಗಿ ಮಲ್ಕೊಳ್ಳಿ.
ಕರೆಕ್ಟಾಗಿ ಒಂದು 4 ಅವರ್ ಮಲ್ಕೊಂಡಿದ್ರೆ ಮತ್ತೆ ಬೆಳಗಿನ ಜಾವದವರೆಗೂ ಗಾಡಿ ಓಡಿಸ್ಬೋದು. ಹಂಗಾಗಿ ಹೋಗಿ ಮಲ್ಕೊಳ್ಳೋಣ ಇವಾಗ ಅಂತ. ಒಳ್ಳೆ ನಿದ್ದೆ ಆಗ್ಬಿಟ್ರೆ ಸಾಕು, ನೈಟ್ ಆರಾಮಾಗಿ ಗಾಡಿ ಓಡಿಸ್ಕೊಬೋದು. ಹಂಗೆ ಬರ್ತಾ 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 ಅಣ್ಣ ಡ್ರಾಪ್ ಕೇಳಿದ್ರು. ಅಣ್ಣಂದು ಡೀಸೆಲ್ ಖಾಲಿ ಆಗೈತಂತೆ ಗಾಡಿದು, ಹಂಗಾಗಿ ಡ್ರಾಪ್ ಕೊಡ್ತಾ ಇದೀವಿ. ಮುಂದೆ ಪೆಟ್ರೋಲ್ ಬಂಕ್ ಹತ್ರ ಬಿಡೋಣ, ಡೀಸೆಲ್ ತಗೊಂಡೋಗಿ ಹಾಕೊಂಬರ್ತಾರೆ. ಅವ್ರ ಗಾಡಿಯಲ್ಲಿ ಹಿಂದೆ ನಿಂತಾಯಿತ್ತು. ಫೈನಲ್ ಕರೆಕ್ಟಾಗಿ 6:30ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆಲ್ಲ ಕೆಲಸ ಮುಗಿತು. ಅವಾಗಲೇ ಎಡಿಟಿಂಗ್ ಆಗಿತ್ತು, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಐತಿ ಇಲ್ಲಿ. ಗಾಡಿ ರೋಡ್ ಸೈಡಲ್ಲೇ ಹಾಕ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ ಇಷ್ಟೊತ್ತು. ಏನ್ ಬ್ರೋ, 20, 15, 20 ನಿಮಿಷ ಇಲ್ಲಿ ನಿಲ್ಸಿದ್ವಿ.
ನೆಟ್ವರ್ಕ್ಗೋಸ್ಕರ ನಿಲ್ಸಿರೋದು.
ಏನೂ ಮಾಡೋಕ್ಕಾಗಲ್ಲ ಬ್ರೋ, ಟೈಮು. ಇಲ್ಲಿಂದ ಇವಾಗ ನಮ್ಮ ದರ್ಶನ್ ಬ್ರೋ ಜವಾಬ್ದಾರಿ, ನಾನು ಮಲಗ್ತೀನಿ. 3 ಅವರಿಂದ ಕತೆ ಹೇಳ್ಕೊಂಡು ಕುಂತೀನಿ ಇಲ್ಲಿ, ಮಲಗ್ತೀನಿ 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 ಅಂತ. ಏನ್ ಬ್ರೋ?
ಯೂಟ್ಯೂಬ್ ನೋಡ್ಬೇಕಲ್ವ ಬ್ರೋ.
ಆಹಾ, ಒಳ್ಳೆ ಈವ್ನಿಂಗ್ ನೋಡಿ ಇವತ್ತು. ಎಲ್ಲರಿಗೂ ಗುಡ್ ಈವ್ನಿಂಗ್. ಸನ್ಸೆಟ್ ಆಗ್ತಾ ಇದೆ ಆ ಮೂಲೆಯಲ್ಲಿ ನೋಡಿ, ಒಳ್ಳೆ ಸನ್ಸೆಟ್ ವ್ಯೂ ನೋಡಿ. ನೋಡಿ ಇಲ್ಲೊಂದು ಗಾಡಿ ಆಕ್ಸಿಡೆಂಟ್ ಆಗಿದೆ, ಯಾವ ಥರ ಆಗಿದೆ ಅಂತ. ಎಲ್ಲ ಕ್ರಾಸಿಂಗ್ ಮಾಡ್ಕೊಂತ ಇದ್ದಾರೆ ಬೇರೆ ಗಾಡಿಗೆ.
A few moments later.
Hi friends, ಎಲ್ರಿಗೂ ಗುಡ್ ಈವ್ನಿಂಗ್. ಇವಾಗ ಎಲ್ಲಪ್ಪ ಇದೀವಿ ಅಂದರೆ ಲಲಿತ್ಪುರ್ ಹತ್ತತ್ರ ಇದೀವಿ. ಇಲ್ಲಿಂದ ಲಲಿತ್ಪುರ್ ಇನ್ನೊಂದು 50 ಕಿಲೋಮೀಟರ್ ಇದೆ. ಟೀ ಕುಡಿಯೋಣ ಅಂತ ನಿಲ್ಸಿದ್ದೆ. ನಮ್ಮ ಅಜಯ್ ಬ್ರೋ ಮಲ್ಕೊಂಡಿದ್ದಾರೆ. ಇದೇ ಅಂಗಡಿಲಿ ಹೋಗಿ ಟೀ ಕುಡ್ಕೊಂಡು ಬಂದ್ವಿ. ಟೀ ಕುಡ್ಕೊಂಡು ಹಂಗೆ ಒಂದು ಸ್ಪ್ರೈಟ್ ಇಸ್ಕೊಂಡು ಸ್ಟಾರ್ಟ್ ಮಾಡೋಣ.
ಟೈಮ್ ಇವಾಗ 7:30. ಒಂದು 10:30 11 ಗಂಟೆವರೆಗೂ ಗಾಡಿ ಓಡಿಸಿ ಆಮೇಲೆ ಅಜಯ್ ಬ್ರೋಗೆ ಎಬ್ಸಿ ಊಟ ಗೀಟ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ. ಅಲ್ಲಿಂದ ಬಂದು ಇಲ್ಲೊಂದು ಭಾರತ್ ಪೆಟ್ರೋಲಿಯಂ ಬಂಕ್ ಸಿಕ್ತು. ಡೀಸೆಲಿನ ಬರೀ ಮೂರೇ ಮೂರು ಪಾಯಿಂಟ್ ಇರೋದು. ಸೊ ಅದಕ್ಕೆ ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ ಅಂತ. ಭಾರತ್ ಬಂಕಲ್ಲಿ ಭಾರತ್ ಬೆಂಜ್ನ ಹಾಕ್ಬಿಟ್ಟು ಡೀಸೆಲ್ ಹಾಕ್ಸೋಣ ಬನ್ನಿ. ಇಲ್ಲೇ 10,000 ರೂಪಾಯಿಗೆ ಡೀಸೆಲ್ ಹಾಕ್ಸಿದ್ದಾಯ್ತು. 113 ಲೀಟ್ರ್ ಇಡ್ಸಿದೆ. ಮತ್ತೆ ನಮ್ಮ ಗಣೇಶ್ ಬ್ರೋನು ಮತ್ತೆ ಸಿಕ್ಕಿದ್ರು. ಇಲ್ಲೇ ಮುಂದೆ ಹೋಗ್ತಾ ಇದೆ ಅವ್ರ ಗಾಡಿ. ಬೆಳಗ್ಗೆನೂ ಸಿಕ್ಕಿದ್ರು, ಮತ್ತೆ ಇವಾಗಲೂ ಸಿಕ್ಕಿದ್ರು. ಫೈನಲಿ ಗಾಡಿನ ಇಲ್ಲೇ ನಿಲ್ಸಿದೀವಿ. ಫೈನಲಿ ಟೀ ಎಲ್ಲ ಕುಡ್ಕೊಂಡ್ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಹೋಗೋ ಸಮಯ, ಗಾಡಿ ಇಲ್ಲೇ ನಿಲ್ಸಿದೀವಿ ಇಬ್ರು. ಗಣೇಶ್ ಬ್ರೋ ಹೋಗುವ ಮತ್ತೆ ಮುಂದೆ ಆದ್ರೆ ಎಲ್ಲಾದ್ರೂ ಸಿಗೋಣ.
ಮುಂದೆ ಟೀ ಕುಡಿಯೋಣ, ಮುಂದೆ ಊಟ ಮಾಡೋಣ ಮುಂದೆ.
ಊಟಕ್ಕೆ ಎಲ್ಲಾದ್ರೂ ನಿಲ್ಸ್ಬಿಟ್ಟು ಅಜಯ್ ಬ್ರೋ ಇನ್ನ ಮಲ್ಕೊಂಡಿದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ, ಒಂದೇ ಸಲ ಊಟಕ್ಕೆ ಎಬ್ಬರಿಸೋಣ ಅಂತ. ಊಟ ಆದ್ಮೇಲೆ ಅಲ್ಲಿಂದ ಡ್ಯೂಟಿ ಚೇಂಜ್.
ಟೈಮ್ ಬಂದು 11:30 ಆಗ್ತೈತೆ. ಡಾಬಾ ಹತ್ರ ನಮ್ಮ ದರ್ಶನ್ ಬ್ರೋ ಗಾಡಿ ನಿಲ್ಲಿಸ್ಬಿಟ್ಟು ಎಬ್ರಿಸಿದ್ರು. ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಣ ಬನ್ನಿ. ಗಾಡಿ ಸದ್ಯಕ್ಕೆ ಇಲ್ಲೇ ಇರಲಿ, ಹೋಗಿ ಊಟ ಮಾಡ್ಕೊಂಡು ಬಂದರೆ ಇಲ್ಲಿಂದ ನಾನು ಡ್ಯೂಟಿ ಚೇಂಜ್. ಇವಾಗ ಇಲ್ಲಿಂದ ನಾನು ಗಾಡಿ ಓಡಿಸ್ತೀನಿ. ನಡ್ರಿ ಬ್ರೋ, ಊಟ ಮಾಡೋಣ. ಇವತ್ತಿನ ನಮ್ದು ಊಟ ದಾಲ್ ತಡ್ಕ ಮತ್ತು ರೋಟಿ. ರೋಟಿ ಅಂತೂ ಫುಲ್ಲು ಮುರಿ ಮುರಿ ಮಾಡ್ಬಿಟ್ಟವ್ರು, ಹಪ್ಪಳ ಥರ ಚೆನ್ನಾಗೈತೆ, ತೆಳ್ಳಗಿದಾವೆ.
ಹಪ್ಪಳ.
Full roast. Dal tadka taste ಹೆಂಗಿದೆ ಬ್ರೋ?
Okay okay.
Okay okay, ತಿನ್ಕೊಂಡು ಹೋಗೋಣ ಇಲ್ಲಿಂದ. ಒಳ್ಳೆ ಊಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಹೋಗಿ ಇಲ್ಲಿಂದ ಹೊರಡೋ ಟೈಮು. ಇಲ್ಲಿಂದ ಹೆಚ್ಚು ಕಡಿಮೆ ಇನ್ನೂ 450 ಕಿಲೋಮೀಟ್ರ್ ಐತೆ. ನಾನ್ ಸ್ಟಾಪಾಗಿ ಹೋಗ್ಬೇಕು. ಹೋಗೋಣ ಬ್ರೋ.
ನೋಡ ಬ್ರೋ,
ಬೆಳಗ್ಗೆ ಎಷ್ಟೊತ್ತಿಗೆ ಹೋಗ್ಬೋದು ನಾವು?
8 ಗಂಟೆಗೆ ರೀಚ್ ಆಗ್ಬಿಡ್ತೀವಿ ಬ್ರೋ, 8-9 ಗಂಟೆ.
8-9 ಗಂಟೆಗೆ ಆರಾಮಾಗಿ ರೀಚ್ ಆಗ್ತೀವಿ. ಮಲ್ಕೋ ಹೋಗಿ ನೀವು, ನಾನು ನೋಡಿಸ್ತೀನಿ. ಬೆಳಗಿನ ಜಾವ ಒಂದು 6 ಗಂಟೆಗೆ ಎಬ್ರಿಸು, 6-7 ಗಂಟೆಗೆ ಕೊಡ್ತೀನಿ ನಿಮಗೆ ರಿಟರ್ನ್.
ಹಾಂ
ಹಾಂ, ಗುಡ್ ನೈಟ್ ಬ್ರೋ. ಇವ್ರು ಸಿಕ್ಕಿದ್ರಾ ನಮ್ಮ ಗಣೇಶಣ್ಣ?
ಹ್ಞೂ ಬ್ರೋ, ಸಿಕ್ಕಿದ್ರು.
ಎಲ್ಲಿಗೆ
ಝಾನ್ಸಿ ಹತ್ತತ್ರ ಸಿಕ್ಕಿದ್ರು.
ಸೈಡ್ ಹೊಡೆದ್ಬಿಟ್ರು ಅವ್ರಿಗೆ?
ಅವ್ರು ತುಂಬ ಹಿಂದೆ ಇದ್ದಾರೆ.
ಹೌದಾ? ಆ್ಯಕ್ಚುಲಿ ಅವರು ಮುಂದೆ ಬಂದ್ಬಿಟ್ಟಿದ್ರು, ನಾವು ಪಂಚರ್ ಆದಾಗ ಹಿಂದೆ ಇದ್ವಿ. 2 ಅವರು ನಮ್ದು ಲೇಟ್ ಆಗೋಯ್ತಲ್ಲ ಅಲ್ಲಿ, ಹಂಗಾಗಿ. ಬಟ್ ನಮ್ಮ ದರ್ಶನ್ ಬ್ರೋ ಅವ್ರನ್ನ ಸೈಡ್ ಹಾಕೊಂಡು ಬಂದಿದ್ದಾರೆ. ಈಗ ಹೋಗೋಣ. ಇಲ್ಲಿಂದ ನೆಕ್ಸ್ಟ್ ಸಿಗೋದು ನಮಗೆ ಗ್ವಾಲಿಯರು. ಗ್ವಾಲಿಯರ್ ಬಿಟ್ಟರೆ ಆಗ್ರಾ, ದೋಲ್ಪುರ್ ಸಿಗುತ್ತೆ, ರಾಜಸ್ಥಾನ್ ದೋಲ್ಪುರು. ಆಮೇಲೆ ಆಗ್ರಾ. ಆಗ್ರಾಯಿಂದ ಲೆಫ್ಟ್ ಹೊಡೆದ್ರೆ ಸೀದಾ ಡೆಲ್ಲಿ, ಮಥುರಾ ಡೆಲ್ಲಿ. ಡೆಲ್ಲಿ ಪಲ್ವೆಲಾಗ ಲೆಫ್ಟ್ ಎತ್ಕೊಂಡ್ರೆ ಸೀದಾ ಹೋಗಿ ಕುರುಕ್ಷೇತ್ರ ರೋಡ್ ಎಕ್ಸಿಟ್ ತೊಗೊಳೋದು.
ಹೋಗ್ಬೋದು ನನ್ನ ಪ್ರಕಾರ ಒಂದು 8ರಿಂದ 9 ಗಂಟೆಗೆ ರೀಚ್ ಆಗ್ಬೋದು ಕಂಪ್ನಿ. ನೋಡೋಣ ಬನ್ನಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗಿ ಟ್ರೈ ಮಾಡೋಣ. ನೈಟ್ ಆಗಿರೋದ್ರಿಂದ ಚಚ್ಚಾಗ್ಬಿಡೋಣ, ರೋಡು ಸೂಪರ್ ಐತೆ. ಆ್ಯಕ್ಚುಲಿ ರಾಜಸ್ಥಾನ್ ಬಾರ್ಡ್ರ್ ಎಲ್ಲ ಕ್ಲೋಸ್ ಆಗೈತೆ. ಈ RTO ನನ್ನ ಮಕ್ಳು ಇದ್ದಾರೆ ಇಲ್ಲಿ, 500 ರೂಪಾಯಿ ಎಂಟ್ರಿ ಇಸ್ಕೊಂತಾರೆ. ಓ ಟ್ರಿಪ್ ಹೆಂಗೋ ಸಿಕ್ಕಿರಲಿಲ್ಲ, ಆರಾಮಾಗಿ ಹೋಗ್ಬಿಟ್ಟಿದ್ವಿ. ನೋಡಿ, ಇವ್ರು ಲಂಚ ಕೊಟ್ಟಿಲ್ಲ ಅಂತ ಗಾಡಿ ಡಾಕ್ಯುಮೆಂಟ್ ಕಿತ್ಕೊಂಡು ಬೀಗ ಕಿತ್ಕೊಂಡು ಸೈಡ್ಗೆ ಹಾಕ್ಸ್ತಾರೆ. ಏನೂ ಮಾಡೋಂಗಿಲ್ಲ. ಈ ಹೈಟ್ ಲೋಡ್ ಗಾಡಿ, ಇದಕ್ಕೆ ಫೈನ್ ಹಾಕಬೇಕು, ಫೈನು ಹಾಕಲ್ಲ. 1000 2000 ಇಸ್ಕೊಂಡ್ಬಿಡ್ತಾರೆ. ಇವಾಗ ನಮ್ದು 500 ರೂಪಾಯಿ, ಎಲ್ಲ ಕರೆಕ್ಟಾಗಿದ್ರು ಬೋಳಿ ಮಕ್ಳಿಗೆ 500 ರೂಪಾಯಿ ಕೊಟ್ಟು ಬರಬೇಕು, ಏನು ಮಾಡೋಂಗಿಲ್ಲ. ರಾಜಸ್ಥಾನ್ ಬಾರ್ಡ್ರ್ ಎಲ್ಲ ಆ್ಯಕ್ಚುಲಿ ಗೌರ್ಮೆಂಟ್ ಅವರೇ ಎಲ್ಲ ಕ್ಲೋಸ್ ಮಾಡಾಕಿದ್ದಾರೆ. ಬಟ್ ಇವ್ರದ್ದು ರಾಜಕೀಯ ನಡೀತದೆ ಇಲ್ಲಿ, ಏನು ಮಾಡೋಂಗಿಲ್ಲ, ಕೊಟ್ಟು ಹೋಗ್ಲೇಬೇಕು. ಇದೆ ಪೊಲೀಸ್ ಚೌಕಿ ಇದು. ಆ್ಯಕ್ಚುಲಿ RTO police ಎರಡು ಸೇರ್ಕೊಂಬಿಟ್ಟು ಇಲ್ಲಿ ದಂಧೆ ಮಾಡ್ತಾರೆ ಇಲ್ಲಿ ರಾಜಸ್ಥಾನ್ ಎಂಟ್ರೆನ್ಸಲ್ಲಿ. ನಾವು ಬರೋದೇ 15 ಕಿಲೋಮೀಟ್ರಿಂದ 20 ಕಿಲೋಮೀಟ್ರ್ ಬರ್ತೀವಿ ನಾವು ಅಷ್ಟೇ ರಾಜಸ್ಥಾನಲ್ಲಿ ರೋಡಲ್ಲಿ. ಬರೀ 15-20 ಕಿಲೋಮೀಟ್ರ್. ಧೋಲ್ಪುರ್ ಅಂತ ಒಂದೇ ಊರು ಸಿಗೋದಿಲ್ಲಿ. ಇಲ್ಲಿ ಹಿಂಗೆ ಎಂಟ್ರಿ ಆಗಿ ಹಿಂಗೆ ಎಕ್ಸಿಟ್ ಆಗಿಬಿಡ್ತೀವಿ. 15-20 ಕಿಲೋಮೀಟ್ರಿಗೆ 500 ರೂಪಾಯಿ ಎಂಟ್ರಿ ಕೊಡ್ಬೇಕು ಅವ್ರಿಗೆ. ಏನು ಮಾಡ್ತೀರಿ ನೋಡ್ರಿ, ಹೆಂಗೈತಿ ಇಲ್ಲಿ ಪರಿಸ್ಥಿತಿಗಳು ರಾಜಸ್ಥಾನಾಗಿ. ಯಾಕೋ ಏನೋ ಗೊತ್ತಿಲ್ಲ, ಮುಂದೆ ಏನಾಗೈತೋ ಗೊತ್ತಿಲ್ಲ, ಫುಲ್ಲು ಜಾಮಾಗಿ ಹೋಗ್ಬಿಡೈತೆ. ಹೆಚ್ಚು ಕಮ್ಮಿ ಒಂದು 20 ನಿಮಿಷ ಆಯ್ತು ಇಲ್ಲಿಗೆ ಬಂದು, ಇನ್ನೂ ಮೂವ್ ಆಗ್ತಾ ಇಲ್ಲ. ಕಿಲೋಮೀಟ್ರ್ ಗಟ್ಟಲೆ ಗಾಡಿ ನಿಂತವೆ, ರಾಂಗ್ ಸೈಡಾಗ ಕೂಡ ಗಾಡಿಗಳು ಬರ್ತಾ ಇದ್ದಾವೆ. ಹಿಂಗೆ ಆದರೆ ಡಿವೈಡರ್ ಹಚ್ಕೊಂಡು ಈ ಕಡೆಗೆ ಬರಬೇಕಾಗುತ್ತೆ, ಟೈಮು ಪಿಕಪ್ ಆಗಲ್ಲ ಇಲ್ಲಾಂದರೆ. ನೋಡೋಣ, ಇನ್ನೊಂದು 10 ನಿಮಿಷ ವೆಯ್ಟ್ ಮಾಡಿ ಹತ್ಸೋಣ ಅಂತ. ಮೂವೇ ಆಗ್ತಾ ಇಲ್ಲ ಗಾಡಿಗಳು, ಎಲ್ಲಿ ನಿಂತವ ಹಂಗೆ ನಿಂತವೆ. 20 ನಿಮಿಷದಿಂದ ಹಿಂಗೆ ನಿಂತಿದ್ದಾವೆ ಗಾಡಿಗಳು. ಮುಂದೆ ಹೋದರೆ ಅಂತೂ ಏನು ಮಾಡಿದ್ರು ಹೋಗೋಕ್ಕಾಗಲ್ಲ. ಹಾಗಾಗಿ ಇಲ್ಲೇ ಕ್ರಾಸ್ ಮೇಲೆ ಹತ್ಸೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಗಾಡಿ ಇವಾಗ ಇಲ್ಲಿ ಹೆಂಗಿದ್ರು ಜಾಗ ಐತೆ, ಹತ್ಸಿ ಆ ಕಡೆ ಇಳಿಸೋದೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಈ ಜಾಮಕ್ಕೆ ತಗಲಾಕೊಂಡ್ರೆ ನಾಳೆ ಆದರೂ ಹೋಗೋಕ್ಕಾಗಲ್ಲ. ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಕ್ಲೀನಾಗೈತೆ ಜಾಗ ಹತ್ಸೋಕ್ಕೆ. ಇವಾಗ ಗಾಡಿನ ರೈಟ್ ಹೊಡೆದು ಡಿವೈಡರ್ ಹತ್ಸ್ಬೇಕು, ಬೇರೆ ಏನು ಆಪ್ಷನ್ ಇಲ್ಲ. ಒಂದು ವೀಲ್ ಹತ್ಸಿ ನಿಲ್ಸಿದ್ದೀನಿ. ಆ ಕಡೆಯಿಂದ ಗಾಡಿಗಳು ಬರ್ತಾನೆ ಅವೆ. Off roading full off. ನಾವು ಹೊಡೆದಿದ್ದೆ ಜಾಗ, ಹೊಡೆದಿದ್ದೆ ದಾರಿ ನಮಗೆ. ಬನ್ನಿ ಹೋಗೋಣ ರಾಂಗ್ ಸೈಡಲ್ಲೇ. ಗಾಡಿ ಆಕ್ಸಿಡೆಂಟ್ ಆಗೈತೆ, 2-3 ಗಾಡಿ, ಹಂಗಾಗಿ ಈ ಥರ ಆಗೋಗಿದೆ. ಇಲ್ಲಿ ಫುಲ್ ರೋಡ್ ಜಾಮ್ ಆಗೈತೆ ನೋಡಿ. 3 ಗಾಡಿ ಆಕ್ಸಿಡೆಂಟ್ ಆಗಿದ್ದಾವೆ, ಹಂಗಾಗಿ ಫುಲ್ ಜಾಮ್ ಆಗೋಗೈತೆ ಅಲ್ಲಿ. ಆಗ್ರಾ ಬೈಪಾಸ್ಗೆ ಬಂದಿದ್ದಾಯ್ತು. ಇಲ್ಲ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಒಂದು ಟೀ ಕುಡ್ಕೊಂಬರೋಣ. ಟೈಮ್ 4 ಗಂಟೆ, ಲೈಟಾಗಿ ನಿದ್ದೆ ಇಳಿತೈತೆ, ಬಟ್ ಏನು ಅಂತ ನಿದ್ದೆ ಬರ್ತಾ ಇಲ್ಲ. ಗಾಡಿ ಓಡ್ಸೋಣ, ಹೋಗೋಣ ಟೀ ಹಾಕೊಂಬಂದು ಗಾಡಿ ಓಡ್ಸೋಣ. 4 ಅವರ್ ನಾನ್ ಸ್ಟಾಪಾಗಿ ಹೊಡೆದಿದ್ದು, ಹಂಗಾಗಿ ಒಂದು ಸರಿ ಫಸ್ಟ್ ಟೈರ್ ಚೆಕ್ ಮಾಡೋಣ. ಹೀಟ್ ಕೂಡ ಆಗಿಲ್ಲ ಟೈರು, ಸಖತ್ ಕೂಲ್ ಆಗಿದೆ ಇವತ್ತು. ಆ ಕಡೆ ಒಂದ್ಸರಿ ಚೆಕ್ ಮಾಡ್ಕೊಂಡು ಹೋಗ್ಬಿಡೋಣ.
ಈ ಕಡೆ ಏನು ಸಮಸ್ಯೆ ಇಲ್ಲ. ಬನ್ನಿ, ಟೀ ಕುಡ್ಕೊಂಡು ಬರೋಣ. ಬೆಳಗಿನ ಜಾವ 4 ಗಂಟೆ ಆಗಿರೋದ್ರಿಂದ ಲೈಟಾಗಿ ನಿದ್ದೆ ಬರ್ತೈತೆ. ಮಕ ಗಿಕ ತೊಳ್ಕೊಂಡು ಟೀ ಕುಡ್ಕೊಂಡು ಬಂದೆ. ಬನ್ನಿ, ಇವಾಗ ಗಾಡಿ ಎತ್ಕೊಂಡು ಹೋಗೋಣ. ಆಗ್ರಾ ಎಲ್ಲ ಪಾಸ್ ಮಾಡಿ ಬಂದಿದ್ದೀವಿ. ಆಗ್ರಾ ಬೈಪಾಸಲ್ಲಿದ್ದೀವಿ ಇವಾಗ. ಕರೆಕ್ಟಾಗಿ ಟೈಮ್ ಬಂದು ಕರೆಕ್ಟಾಗಿ 5:15 ಆಗ್ತೈತೆ. ಹೆವಿ ನಿದ್ದೆ ಎಳಿತಿತ್ತು, ಹಂಗಾಗಿ ದರ್ಶನ್ ಬ್ರೋಗೆ ಎಬ್ಬಿಸಿ ಗಾಡಿ ಕೊಡ್ತಾ ಇದ್ದೀನಿ. ಇಲ್ಲಿಂದ ಇನ್ನೊಂದು 200 ಕಿಲೋಮೀಟ್ರ್ ಇದೆ. ನೋಡೋಣ. ಓಡಿಸ್ತೀರಾ ಬ್ರೋ? ಮತ್ತೆ ಓಡಿಸ್ಬೇಕಾ? ಒಂದು ಅಲ್ಲಿಗೆ ಒಂದು 6 ಅವರ್ ಗಾಡಿ ಓಡಿಸ್ದಂಗೆ, 5.5 ಅವರ್ ಗಾಡಿ ಓಡಿಸ್ದಂಗೆ ಆಯಿತು ನೈಟು. ಇವಾಗ ಮಲಗೋ ಟೈಮು. ಓಕೆ, ವಿಡಿಯೋನ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಇದೇ ಥರ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ನಾಳೆ ಬೆಳಗ್ಗೆ ಸಿಗೋಣ. ಅಲ್ಲಿವರೆಗೂ take care, tata, bye bye.